ಒಂದು ಮಂಗಳವಾರ ಸುಂದರಕಾಂಡ ಪಠಿಸಿದರೂ ಇಷ್ಟೆಲ್ಲ ಲಾಭ ಸುಂದರಕಾಂಡವನ್ನು ಪಠಿಸುವ ಭಕ್ತನ ಇಚ್ಛೆಗಳು ಶೀಘ್ರದಲ್ಲೇ ಈಡೇರುತ್ತವೆ ಎಂಬುದು ಹಿಂದೂ ಧರ್ಮದಲ್ಲಿನ ಪ್ರಸಿದ್ಧ ನಂಬಿಕೆಯಾಗಿದೆ ಒಂದೆಡೆ ಸಂಪೂರ್ಣ ರಾಮಚರಿತ ಮಾನಸದಲ್ಲಿ ರಾಮನ ಗುಣಗಳನ್ನು ಚಿತ್ರಿಸಲಾಗಿದೆ ಮತ್ತು ಆತನ ಮಹಿಮೆಯನ್ನು ವಿವರಿಸಲಾಗಿದೆ ಆದರೆ ಮತ್ತೊಂದೆಡೆ ರಾಮಚರಿತ ಮಾನಸದ ಸುಂದರಕಾಂಡದ ಕಥೆಯು ವಿಭಿನ್ನ ಮತ್ತು ವಿಶಿಷ್ಟವಾಗಿದೆ ಇಲ್ಲಿ ಹನುಮಂತನ ವಿಶೇಷತೆಗಳನ್ನು ಉಲ್ಲೇಖಿಸಲಾಗಿದೆ ಸುಂದರಕಾಂಡ ಪಠಣದ ಮಹತ್ವವನ್ನು ಶಾಸ್ತ್ರೀಯ ನಂಬಿಕೆಗಳು ಮಾತ್ರವಲ್ಲದೆ ವಿಜ್ಞಾನವು ವಿವರಿಸಿದೆ ಸುಂದರಕಾಂಡವನ್ನು ಪಠಿಸುವುದರ ಪ್ರಯೋಜನವೇನು ಗೊತ್ತೇ ಆಸೆಗಳು ಈಡೇರುವುದು ಹಿಂದೂ ಧರ್ಮದ ಪ್ರಸಿದ್ಧ ನಂಬಿಕೆಯ ಪ್ರಕಾರ ಸುಂದರಕಾಂಡವನ್ನು ಪಠಿಸುವ ಭಕ್ತನ ಇಚ್ಛೆಗಳು ಶೀಘ್ರದಲ್ಲೇ ಈಡೇರುತ್ತವೆ ಸುಂದರಕಾಂಡವು ಗೋಸ್ವಾಮಿ ತುಳಸಿದಾಸರು ಬರೆದ ರಾಮಚರಿತ ಮಾನಸದ ಏಳು ಅಧ್ಯಾಯಗಳಲ್ಲಿ ಐದನೇ ಅಧ್ಯಾಯವಾಗಿದೆ ರಾಮಚರಿತ ಮಾನಸದ ಎಲ್ಲ ಅಧ್ಯಾಯಗಳು ದೇವರ ಭಕ್ತಿಯ ಬಗ್ಗೆ ವಿವರಣೆಯನ್ನು ನೀಡುತ್ತದೆ ಆದರೆ ಸುಂದರಕಾಂಡವು ಹನುಮಂತನ ಮಹತ್ವವನ್ನು ಹೆಚ್ಚಾಗಿ ವಿವರಿಸುತ್ತದೆ ಎರಡು ಶನಿದೇವರ ಆಶೀರ್ವಾದ ಶನಿದೇವನು ಆಂಜನೇಯನ ಶಕ್ತಿಯ ಬಗ್ಗೆ ಭಯವನ್ನು ಹೊಂದಿದ್ದಾನೆ ಎನ್ನುವ ಪೌರಾಣಿಕ ನಂಬಿಕೆ ಇದೆ ಒಬ್ಬ ವ್ಯಕ್ತಿಯ ಜೀವನದಲ್ಲಿ ಶನಿದೇವರ ಸ್ಥಿತಿಯ ಪರಿಣಾಮವನ್ನು ಕಡಿಮೆ ಮಾಡಲು ಪರಿಣಾಮಕಾರಿ ಮಾರ್ಗವೆಂದರೆ ಅದು ಆಂಜನೇಯ ಸ್ವಾಮಿಯ ಆರಾಧನೆಯಾಗಿದೆ ನೀವು ಮಂಗಳವಾರ ಅಥವಾ ಶನಿವಾರ ಸುಂದರಕಾಂಡವನ್ನು ಪಠಿಸಿದರೆ ಭಜರಂಗ ಬಲಿ ಸಂತೋಷಪಡುತ್ತಾನೆ ಮತ್ತು ಅದರೊಂದಿಗೆ ಶನಿದೇವನು ಸಹ ನಿಮಗೆ ಯಾವುದೇ ರೀತಿಯಾದ ಹಾನಿ ಮಾಡುವುದಿಲ್ಲ ಸುಂದರ ಕಾಂಡವನ್ನು ಪಠಿಸುವ ಭಕ್ತನಿಗೆ ಹನುಮಂತನು ಶಕ್ತಿಯನ್ನು ನೀಡುತ್ತಾನೆ ನಕಾರಾತ್ಮಕ ಶಕ್ತಿಯು ಅವನ ಸುತ್ತಲೂ ಅಲೆದಾಡದಂತೆ ರಕ್ಷಣೆಯನ್ನು ನೀಡುತ್ತಾನೆ ಮೂರು ಆತ್ಮವಿಶ್ವಾಸ ಮತ್ತು ಇಚ್ಛಾಶಕ್ತಿ ಮನೋವಿಜ್ಞಾನಿಗಳು ಸುಂದರಕಾಂಡದ ಮಹತ್ವವನ್ನು ಬಹಳ ವಿಶೇಷವೆಂದು ಪರಿಗಣಿಸಿದ್ದಾರೆ ಶಾಸ್ತ್ರೀಯ ನಂಬಿಕೆಗಳು ಮಾತ್ರವಲ್ಲದೆ ವಿಜ್ಞಾನವು ಸುಂದರಕಾಂಡವನ್ನು ಪಠಿಸುವ ಮಹತ್ವವನ್ನು ಸಹ ವಿವರಿಸಿದೆ ವಿವಿಧ ಮನಃಶಾಸ್ತ್ರಜ್ಞರ ಪ್ರಕಾರ ಸುಂದರಕಾಂಡವನ್ನು ಪಠಿಸುವುದರಿಂದ ಭಕ್ತರ ಆತ್ಮವಿಶ್ವಾಸ ಮತ್ತು ಇಚ್ಛಾಶಕ್ತಿ ಹೆಚ್ಚಾಗುತ್ತದೆ ಈ ಪಾಠದ ಪ್ರತಿಯೊಂದು ಸಾಲು ಮತ್ತು ಅದರ ಅರ್ಥವು ಭಕ್ತನಿಗೆ ಜೀವನದಲ್ಲಿ ಗುರಿ ಮುಟ್ಟುವ ಪಾಠವನ್ನು ಕಲಿಸುತ್ತದೆ ಮನಃಶಾಸ್ತ್ರ ತಜ್ಞರ ಪ್ರಕಾರ ನೀವು ಯಾವುದೇ ದೊಡ್ಡ ಪರೀಕ್ಷೆಯಲ್ಲಿ ಯಶಸ್ವಿಯಾಗಲು ಬಯಸಿದರೆ ಪರೀಕ್ಷೆಯ ಮೊದಲು ಸುಂದರ ಪಠಿಸಬೇಕು ನಾಲ್ಕು ಸುಂದರಕಾಂಡದ ಮಹತ್ವ ಒಂದೆಡೆ ದೇವರ ಗುಣಗಳನ್ನು ಸಂಪೂರ್ಣ ರಾಮಚರಿತ ಮಾನಸದಲ್ಲಿ ಚಿತ್ರಿಸಲಾಗಿದೆ ಆತನ ಮಹಿಮೆಯನ್ನು ವಿವರಿಸಲಾಗಿದೆ ಆದರೆ ಮತ್ತೊಂದೆಡೆ ರಾಮಚರಿತ ಮಾನಸದ ಸುಂದರಕಾಂಡದ ಕತೆ ವಿಭಿನ್ನ ಮತ್ತು ವಿಶಿಷ್ಟವಾಗಿದೆ ಇದರಲ್ಲಿ ರಾಮನ ಗುಣಗಳನ್ನು ವಿವರಿಸಲಾಗಿಲ್ಲ ಬದಲಾಗಿ ಅವನ ಭಕ್ತ ಹನುಮಂತನ ಗುಣಗಳು ಮತ್ತು ಅವನ ವಿಜಯವನ್ನು ವಿವರಿಸಲಾಗಿದೆ ಐದು ಶನಿ ಧ್ಯೇಯ ಕಡಿಮೆಯಾಗುವುದು ದೇವನು ಸ್ವತಃ ಹನುಮಂತನ ಭಕ್ತ ಮತ್ತು ಅವನಿಗೆ ಭಯಪಡುತ್ತಾನೆ ಶನಿಯ ಧ್ಯೇಯ ಅಥವಾ ಸಾಡೆ ಸಾತಿಯನ್ನು ಅನುಭವಿಸುತ್ತಿರುವ ಜನರು ಪ್ರತಿದಿನ ಸುಂದರಕಾಂಡವನ್ನು ಪಠಿಸಿದರೆ ಶನಿಯ ಮಹಾದಶಾದ ಪರಿಣಾಮ ಕಡಿಮೆಯಾಗುತ್ತದೆ ಎನ್ನುವ ನಂಬಿಕೆಯಾಗಿದೆ ಈ ಮಹಾದಶಾದ ಸಂಪೂರ್ಣ ಅವಧಿಯಲ್ಲಿ ಶನಿಯು ನಿಮಗೆ ಯಾವುದೇ ರೀತಿಯಾದ ಕೆಟ್ಟದ್ದನ್ನು ಮಾಡದೆ ಕಾಪಾಡುತ್ತಾನೆ ಇತರೆ ಪ್ರಯೋಜನಗಳು ಸುಂದರಕಾಂಡವನ್ನು ಪಠಿಸುವ ಭಕ್ತನಿಗೆ ಹನುಮಂತನು ವಿಶೇಷವಾದ ಶಕ್ತಿಯನ್ನು ನೀಡುತ್ತಾನೆ ನಕಾರಾತ್ಮಕ ಶಕ್ತಿಯು ಅವನ ಸುತ್ತಲೂ ಅಲೆದಾಡಲು ಸಾಧ್ಯವಿಲ್ಲ ಭಕ್ತನ ಆತ್ಮವಿಶ್ವಾಸ ಕಡಿಮೆಯಾದಾಗ ಅಥವಾ ಜೀವನದಲ್ಲಿ ಯಾವುದೇ ಕೆಲಸ ಸಮಯಕ್ಕೆ ಸರಿಯಾಗಿ ಪೂರ್ಣಗೊಳ್ಳದೇ ಇದ್ದಾಗ ಸುಂದರಕಾಂಡವನ್ನು ಪಠಿಸುವುದರಿಂದ ಎಲ್ಲ ಕೆಲಸಗಳು ಸ್ವಯಂಚಾಲಿತವಾಗಿ ಮುಗಿಯಲು ಪ್ರಾರಂಭಿಸುತ್ತವೆ ಎನ್ನುವ ನಂಬಿಕೆಯಿದೆ